ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. First KPSC YouTube ಚಾನಲ್ಗೆ ಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ಪ್ರಮುಖವಾಗಿ ಅನುದಾನಿತ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ನೇಮಕಾತಿಗಳಲ್ಲಿ ಯಾವ ರೀತಿಯಲ್ಲಿ ರೋಸ್ಟರ್ ಅನ್ನು ಫಾಲೋ ಮಾಡ್ತಾರೆ, ಮೀಸಲಾತಿಯನ್ನು ಯಾವ ರೀತಿ, ಸಮತಳ ಮೀಸಲಾತಿಯನ್ನು ಯಾವ ರೀತಿ ಫಾಲೋ ಮಾಡ್ತಾರೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಂತ ಹೋಗ್ತಾ ಇರ್ತೀನಿ. ತಾವೆಲ್ಲರೂ ಅನುದಾನಿತ ಪ್ರೌಢಶಾಲೆಗೆ ಸೇರಬೇಕಾಗಿರ್ತಕ್ಕಂತಹ ಒಂದು ಆಕಾಂಕ್ಷಿಗಳಿಗೆ ಮೀಸಲಾತಿಯ ಒಂದು ಅರಿವು ಇರುವುದಿಲ್ಲ. ಯಾವ ಮೀಸಲಾತಿಗೆ ಆ ಶಾಲೆಯಲ್ಲಿ ಹುದ್ದೆ ಖಾಲಿ ಇದೆ ಅಂತಕ್ಕಂಥದ್ದು ಯಾವುದೇ ಮಾಹಿತಿಗಳು ಸಂಪೂರ್ಣವಾಗಿ ತಿಳಿದಿರುವುದಿಲ್ಲ. ಹಾಗೆ ಇವರು ಹೋಗಿ ಜಾಯಿನ್ ಆಗಿಬಿಟ್ಟಿರ್ತಾರೆ. ಸೊ ನಂತರ ಮೀಸಲಾತಿ ಬಂದಿಲ್ಲ ಅಂತ ಹೇಳಿ ಅವರು ತಮ್ಮನ್ನು ಶಾಲೆಯಿಂದ ಹೊರಗಡೆ ಕಳಿಸ್ತಾರೆ. ಸೊ ಆವಾಗ ತಾವುಗಳು 2-3 ವರ್ಷ ಕೆಲಸ ಮಾಡಿರ್ತೀರ. ಸೊ ನಂತರ ತಮ್ಮೆಲ್ಲರಿಗೂ ನಿರಾಶೆ ಆಗ್ತಕ್ಕಂಥ ಒಂದು ಸಂದರ್ಭವನ್ನು ಸಾಕಷ್ಟು ಒಂದು ಸಂದರ್ಭಗಳಲ್ಲಿ ತಾವುಗಳು ನೋಡಿರ್ತೀರ. ಸೊ ಈ ರೀತಿಯ ಒಂದು ಸಮಸ್ಯೆ ಒಳಗೆ ತಾವುಗಳು ಹೋಗಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಾವುಗಳು ಭೇಟಿ ನೀಡ್ತಿದ್ರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ನಮ್ಮ ಚಾನಲ್ನ ಶೇರ್ ಮಾಡಿ. ಸೊ ಈ ಮೀಸಲಾತಿ, ಸಮತಳ ಮೀಸಲಾತಿ ಅಂದರೆ ಏನು, ಯಾವ ರೀತಿ ಸರ್ಕಾರಿ ನೇಮಕಾತಿಗಳಲ್ಲಿ ಮತ್ತು ಅನುದಾನಿತ ಶಾಲಾ ಕಾಲೇಜು ಮತ್ತು ಅನುದಾನಿತಕ್ಕೆ ಒಳಪಟ್ಟಿರ್ತಕ್ಕಂಥ ಯಾವುದೇ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೋಬೇಕಾದ್ರೆ ಈ ಸಮತಳ ಮೀಸಲಾತಿಯನ್ನು ಒಂದು ಅಳವಡಿಕೆ ಮಾಡ್ಕೋಬೇಕಾಗಿರ್ತದೆ. ಇದು ಸರ್ಕಾರದ ಒಂದು ಕಟ್ಟುನಿಟ್ಟಿನ ಆದೇಶವಾಗಿರ್ತಕ್ಕಂಥದ್ದು. ಈ ಮೀಸಲಾತಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಮಾರ್ಗದಲ್ಲಿ ಕೂಡ ನೀವು ನೇಮಕಾತಿಯನ್ನು ಮಾಡಿಕೊಳ್ಳಲು ಬರುವುದಿಲ್ಲ. ಸೊ ಅಂದ ಹಾಗೆ ಈ ಸಮತಳ ಮೀಸಲಾತಿ ಮತ್ತು ಒಳ ಮೀಸಲಾತಿ ಬಂದ ನಂತರ ಯಾವ ರೀತಿಯಲ್ಲಿ ಮೀಸಲಾತಿಯ ಒಂದು ರೂಪರೇಷೆ ಇರ್ತದೆ, ಯಾವ ರೀತಿಯಾಗಿ ರೋಸ್ಟರ್ಗಳು ಬರ್ತದೆ ಅಂತಕ್ಕಂಥದ್ದನ್ನು ಒಂದೊಂದೇ ಆಗಿ ಬಿಡಿ ಬಿಡಿಯಾಗಿ ನಮ್ಮೆಲ್ಲರಿಗೂ ತಿಳಿಸ್ಕೊಂತ ಹೋಗ್ತಾ ಇರ್ತೀನಿ. ಉದಾಹರಣೆಯಾಗಿ ಒಂದು ವಿಷಯವನ್ನು ತೆಗೆದುಕೊಳ್ಳುವುದಾದರೆ, ಅತಿ ಮುಖ್ಯವಾಗಿ ಒಂದು ಶಾಲೆಯಲ್ಲಿ ಒಂದು 7 ಹುದ್ದೆಗಳಿದ್ದಾವೆ ಅಂತ ತಿಳ್ಕೊಳ್ಳೋಣ. ಸೊ ಒಂದು ಅನುದಾನಿತ ಶಾಲೆಯಲ್ಲಿ 7 ಹುದ್ದೆಗಳು ಇದ್ದಾವೆ ಅಂತ ತಿಳ್ಕೊಳ್ಳೋದಾದರೆ, ಈ 7 ಹುದ್ದೆಗಳಲ್ಲಿ ಅತಿ ಮುಖ್ಯವಾಗಿ ರೋಸ್ಟರ್ ಯಾವ ಪ್ರಕಾರ ಬರುತ್ತೆ ಅನ್ನೋದನ್ನು ತಮ್ಮೆಲ್ಲರಿಗೂ ತಿಳಿಸುವುದಾದರೆ, ಮೊದಲನೇದಾಗಿ ಫಸ್ಟ್ ಪ್ರಿಫರೆನ್ಸು ಪರಿಶಿಷ್ಟ ಜಾತಿಯವರಿಗೆ. ಈಗ ಹೊಸದಾಗಿ ಒಂದು ಶಾಲೆ ಗ್ರ್ಯಾಂಟ್ ಆಗಿದೆ, ಹೊಸದಾಗಿ ಶಿಕ್ಷಕರನ್ನು ನೇಮಕ ಮಾಡ್ಕೊತಿದ್ದಾರೆ ಅನ್ನೋದಾದರೆ 7 ಹುದ್ದೆ ಅಥವಾ 8 ಹುದ್ದೆಗಳಿದಾವಪ್ಪ ಅಂತ ಹೇಳಿದರೆ, ಅಲ್ಲಿ ಅತಿ ಮುಖ್ಯವಾಗಿ ಯಾವ ರೀತಿ ರೋಸ್ಟರ್ ಫಾಲೋ ಮಾಡ್ತಾರಪ್ಪ ಅಂತ ಹೇಳಿದರೆ, ಮೊಟ್ಟ ಮೊದಲನೇದಾಗಿ ಸ್ನೇಹಿತರೆ ನೋಡಿ, ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಪ್ರಧಾನ ಆದ್ಯತೆ ಇರ್ತದೆ. ಒಂದು ಹುದ್ದೆ ಪರಿಶಿಷ್ಟ ಜಾತಿಯವರಿಗೆ ಇರಬೇಕು. ನಂತರ ಸಾಮಾನ್ಯ ಅಭ್ಯರ್ಥಿಯವರಿಗೆ ಎರಡನೇ ಸ್ಥಾನದಲ್ಲಿ ಕೊಡ್ತಾರೆ. ನಂತರ ಪರಿಶಿಷ್ಟ ಪಂಗಡದವರಿಗೆ, ನಂತರ ಸಾಮಾನ್ಯ ಅಭ್ಯರ್ಥಿಗೆ, ಮಹಿಳಾ ಅಭ್ಯರ್ಥಿ, ಸಾಮಾನ್ಯ ಅಭ್ಯರ್ಥಿಯಲ್ಲಿ ಮಹಿಳೆಯರಿಗೆ ಪ್ರಿಫರೆನ್ಸ್ ಕೊಡ್ತಾರೆ ನೆಕ್ಸ್ಟು. ಸೊ ನಂತರ ಪ್ರವರ್ಗ 1 ಅವರಿಗೆ ಅವಕಾಶ ಮಾಡಿಕೊಡ್ತಾರೆ. ನಂತರ ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣಕ್ಕೆ ಮತ್ತೊಂದು ಗ್ರಾಮೀಣ ಅಭ್ಯರ್ಥಿಗೆ ಒಂದು ಅವಕಾಶ ಇರ್ತದೆ. ನಂತರ 2A category ಅವರಿಗೆ ಒಂದು ಅವಕಾಶ ಇರ್ತದೆ. ನಂತರ ಮತ್ತೆ ಸಾಮಾನ್ಯ ಅಭ್ಯರ್ಥಿ ಅಂಗವಿಕಲ ಅಭ್ಯರ್ಥಿಗೆ ಒಂದು ಅವಕಾಶನ ಮಾಡಿಕೊಡ್ತಾರೆ. ನಂತರ ಮತ್ತೆ ಪರಿಶಿಷ್ಟ ಜಾತಿಯವರಿಗೆ ಈ ರೀತಿ ಒಳಗಡೆ ಅವಕಾಶಗಳು ದೊರೀತಾ ಇರ್ತದೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊಂದಲ ಇರ್ಬೋದು. ಏನಪ್ಪ ಗೊಂದಲ ಅಂತೇಳಿದರೆ, ಫಾರ್ ಎಕ್ಸಾಂಪಲ್ ಇವಾಗ ನಾಳೆ ಒಳ ಮೀಸಲಾತಿ ಜಾರಿಗೆ ಬಂತು. ಒಳ ಮೀಸಲಾತಿ ಜಾರಿಗೆ ಬಂದು ಇವಾಗ ನೇಮಕಾತಿ ನಡೀತು ಅಂದರೆ ಅನುದಾನಿತ ಶಾಲೆಯಲ್ಲಿ ಒಳ ಮೀಸಲಾತಿಯ ನಂತರ ನೇಮಕ ಪ್ರಕ್ರಿಯೆ ಚಾಲನೆ ಆಯಿತಪ್ಪ ಅಂತೇಳಿದರೆ ಯಾವ ರೀತಿ ರೋಸ್ಟರ್ ಬರುತ್ತೆ, ಯಾವ ರೀತಿ ರೋಸ್ಟರ್ ಬಿಂದುಗಳು ತಯಾರಾಗ್ತದೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊಂದಲ ಇರತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ಒಳ ಮೀಸಲಾತಿ ಬಂದ ನಂತರ ರೋಸ್ಟರ್ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಆ ಶಾಲೆಯೊಳಗೆ 1 ಅಥವಾ 2 ಅಥವಾ 3 ಹುದ್ದೆಗಳು ಖಾಲಿ ಇದ್ದವು ಅಂತ ತಿಳ್ಕೊಳ್ಳಿ. 1, 2, 3 ಹುದ್ದೆಗಳು ಖಾಲಿ ಇತ್ತು ಅಂತ ತಿಳ್ಕೊಳ್ಳಿ. ಈ ಹುದ್ದೆಗಳು ಖಾಲಿ ಇದ್ದಾಗ ಇಲ್ಲಿ ಒಳ ಮೀಸಲಾತಿ ಜಾರಿಗೆ ಬಂದ ನಂತರ ಮೊದಲನೆಯದಾಗಿ ಫಸ್ಟ್ ಪಾಯಿಂಟ್ ಯಾರಿಗೆ ಬರುತ್ತಪ್ಪ ಅಂತಂದರೆ ಪರಿಶಿಷ್ಟ ಜಾತಿಯವರಿಗೆ ಫಸ್ಟ್ ಪ್ರಧಾನ ಆದ್ಯತೆ ಒಂದು ಹುದ್ದೆ, ಸಾಮಾನ್ಯ ಅಭ್ಯರ್ಥಿಗೆ ಒಂದು ಹುದ್ದೆ, ಪರಿಶಿಷ್ಟ ಪಂಗಡಕ್ಕೆ ಒಂದು ಹುದ್ದೆ. 3 ಹುದ್ದೆ ಖಾಲಿ ಇದಾವೆ ಅಂತ ಹೇಳಿದ್ರೆ ಈ ಪ್ರಕ್ರಿಯೆ ಫಾಲೋ ಆಗ್ತದೆ, ಈ ರೋಸ್ಟರ್ ಬಿಂದು ಫಾಲೋ ಆಗ್ತಕ್ಕಂಥದ್ದು. ಈಗ ಒಂದೇ ಹುದ್ದೆ ಖಾಲಿ ಇತ್ತಪ್ಪ ಅಂದರೆ ಪರಿಶಿಷ್ಟ ಜಾತಿಯವರಿಗೆ ಅಷ್ಟೇ ಫಾಲೋ ಆಗ್ತದೆ. ಬರೀ ಎರಡೇ ಹುದ್ದೆ ಇತ್ತಂದರೆ ಪರಿಶಿಷ್ಟ ಜಾತಿ ಒಂದು, ಸಾಮಾನ್ಯ ಅಭ್ಯರ್ಥಿ ಒಂದು ಇರ್ತದೆ. 3 ಹುದ್ದೆಗಳು ಖಾಲಿ ಇತ್ತಪ್ಪ ಅಂತೇಳಿದರೆ ಪರಿಶಿಷ್ಟ ಜಾತಿ, ಸಾಮಾನ್ಯ ಅಭ್ಯರ್ಥಿ, ಪರಿಶಿಷ್ಟ ಪಂಗಡ, ಈ ರೀತಿ ಒಳಗಡೆ ಪ್ರಕ್ರಿಯೆಯು ಮುಂದುವರಿಸ್ಕೊಂತ ಬರ್ತಾರೆ. ಸೊ ಪರಿಶಿಷ್ಟ ಜಾತಿ ಒಳಗಡೆನೆ ಸಬ್ ಕೆಟಗರಿ ಅಂತ ಮಾಡಿದ್ದಾರೆ, 4 ಪಂಗಡಗಳನ್ನಾಗಿ ಮಾಡಿದ್ದಾರೆ. ಅಂದರೆ 4 ವಿಧಗಳಲ್ಲಿ, ಅಂದರೆ 4 ಒಂದು ಸಬ್ ಕ್ಯಾಸ್ಟ್ ಮಾಡಿದ್ದಾರೆ. ಆ 4 ಸಬ್ ಕ್ಯಾಸ್ಟ್ನಲ್ಲಿ 4 ಪಂಗಡಗಳಲ್ಲಿ ಅದರಲ್ಲಿ A, B, C, D ಅಂತ ಹೇಳ್ತಾರೆ, ಕರೀತಾರೆ. A, B, C, D ಅಂತೇಳಿ. ಇಲ್ಲಿ ಎಡ ಅಂತ ಬರುತ್ತೆ, ಎಡ, ಬಲ, ಸ್ಪರ್ಶ ಮತ್ತು ಇತರೆ ಅಂಥೇಳಿ ಕರೀತಾರೆ. ಈ 4 ಒಂದು ಜಾತಿ, 4 ಒಂದು ಜಾತಿಯವರು ಬರ್ತಾರೆ. ಇವಾಗ ನಾನು ನಿಮಗೆ ತಿಳಿಸಿದ ಪ್ರಕಾರ ಎಡ, ಬಲ, ಒಂದು ಸೆಕೆಂಡ್ ಸ್ನೇಹಿತರೆ, ಎಡ, ಎಡ, ಬಲ, ಸ್ಪರ್ಶ, ಇತರೆ ಅಂತ ಇರ್ತದೆ. 4 ಪಂಗಡಗಳನ್ನು ಮಾಡಿರ್ತಾರೆ. ಮೊದಲ ಆದ್ಯತೆ ಯಾರಿಗೆ ಸಿಗುತ್ತಪ್ಪ ಅಂತೇಳಿದರೆ ಎಡದವರಿಗೆ ಸಿಗುತ್ತೆ. ಸೊ ಎಡ ಅಭ್ಯರ್ಥಿಗಳಿಗೆ, ಎಡಗೈ ಅಭ್ಯರ್ಥಿಗಳಿಗೆ. ಇದರಲ್ಲಿ ಎಡಗೈ ಅಭ್ಯರ್ಥಿಗಳೆಂದರೆ ತಾವು ಯಾರು ತಪ್ಪು ತಿಳ್ಕೊಬಾರ್ದು, ಕೆಲವೊಂದು ಜಾತಿಗಳನ್ನು ಹೆಸರನ್ನು ಮೆನ್ಷನ್ ಮಾಡ್ತೀನಿ. ಸೊ ಎಡಗೈ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಒಂದು 30-35 ಜಾತಿಗಳು ಬರ್ಬೋದು. ಆ ಜಾತಿಗಳಿಗೆ ಮಾದಿಗ ಜಾತಿ, ಮಾದಿಗ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತೇಳಿ ಬೇರೆ ಬೇರೆ ಸಬ್ ಟೈಟಲ್ಸ್ ಹೆಸರುಗಳಿಂದ ಕರೆದುಕೊಳ್ತಕ್ಕಂಥ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ಇರ್ತದೆ ಎಡಗೈಯವರಿಗೆ. ಸೊ ನಂತರ ಬಲ ಅಭ್ಯರ್ಥಿಗಳಿಗೆ, ನಂತರ ಸ್ಪರ್ಶ ಅಭ್ಯರ್ಥಿಗಳಿಗೆ. ಬಲ ಅಭ್ಯರ್ಥಿಗಳಲ್ಲಿ ಚಲವಾದಿಗ ಅಂತ ಕರೀತಾರೆ, ಹೊಲೆಯ ಅಂತ ಕರೀತಾರೆ. ಸೊ ಈ ಥರ ಬೇರೆ ಬೇರೆ ಚನ್ನದಾಸರ್ ಅಂತ ಕರೀತಾರೆ. ಈ ಥರ ಬೇರೆ ಬೇರೆ ಜಾತಿಗಳಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಬಲ ಕ್ಯಾಂಡಿಡೇಟ್ಸ್. ಸೊ ಇವರಿಗೆ ಒಂದು ಆದ್ಯತೆ ಸಿಕ್ಕ ನಂತರ ಇವರಿಗೆ, ಇವರಿಗೆ ಸಿಕ್ಕ ನಂತರ ಇವರಿಗೆ, ಇವ್ರದ್ದಾದ ನಂತರ ಅಂದರೆ SC ಒಳಗಡೆ ರಿಸರ್ವೇಷನ್ ಬಂತಪ್ಪ ಅಂದರೆ ಎಡಗೈಯವರಿಗೆ ಅಂತೇಳಿ ತೋರಿಸ್ತಾನೆ. ಪರಿಶಿಷ್ಟ ಜಾತಿ ಎಡಗೈ ಇವರಿಗೆ ಪ್ರಥಮ. ನೆಕ್ಸ್ಟ್ ಅವ್ರದ್ದು ಕಂಪ್ಲೀಟ್ ಆದ ನಂತರ ಎಡಗೈ ಪರಿಶಿಷ್ಟ ಜಾತಿ ಬಲ, ನಂತರ ಪರಿಶಿಷ್ಟ ಜಾತಿ ಸ್ಪರ್ಶ, ಪರಿಶಿಷ್ಟ ಜಾತಿ ಈ ಥರ ಹಿಂಗೆ ಅವರಿಗೆ ಪರಿಶಿಷ್ಟ ಜಾತಿ ಒಳಗೆ ಡಿವೈಡ್ ಆಗ್ತಾ ಬರ್ತಾ ಇರುತ್ತೆ. ಅವರು ರಿಸರ್ವೇಷನ್ ಯಾವಾಗ ಯಾವಾಗ ಬರುತ್ತೋ ಅವರಿಗೆ, ಅವರು ನೆಕ್ಸ್ಟ್ ಯಾರ್ಯಾರು ವಂಚಿತರಾಗಿದ್ದಾರೋ ಅವರಿಗೆ ಈ ಪೋಸ್ಟ್ಗಳು ದೊರಕಂತ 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 ಬರುತ್ತೆ ಸ್ನೇಹಿತರೆ. ಸೊ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಒಳ ಮೀಸಲಾತಿ ಜಾರಿಗೆ ಬಂದ ನಂತರ ಪರಿಶಿಷ್ಟ ಪಂಗಡಕ್ಕಾಗಲಿ ಸಾಮಾನ್ಯ ಅಭ್ಯರ್ಥಿಗಾಗಲಿ ಇವರು ಯಾವುದೇ ರಿಸರ್ವೇಷನ್ಸ್ ಬದಲಾವಣೆ ಆಗುವುದಿಲ್ಲ. ಓನ್ಲಿ ಫಾರ್ the ಪರಿಶಿಷ್ಟ ಜಾತಿ ಒನ್ಲೇ. ಪರಿಶಿಷ್ಟ ಜಾತಿಯಲ್ಲಿ 4 ವಿಭಾಗಗಳ ಮಾಡಿ ಅವರಿಗೆ ಇಷ್ಟಿಂತಿಷ್ಟು ಅಂತ ಮೀಸಲಾತಿ ಹಂಚಿಕೆ ಮಾಡಿರ್ತಾರೆ. ಅವರಿಗೆ ಆದ್ಯತೆ, ಮೊದಲ ಆದ್ಯತೆ ಎಡಗೈ ಸಮುದಾಯಕ್ಕೆ, ನಂತರ ಬಲಗೈ ಸಮುದಾಯಕ್ಕೆ, ನಂತರ ಸ್ಪರ್ಶ ಸಮುದಾಯಕ್ಕೆ. ಈ ರೀತಿ ಒಳಗಡೆ ರೋಸ್ಟರನ್ನು ಫಾಲೋ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಸೊ ನಾವು ಮುಂದೆ ಹೊರದಾಗೋದರೆ ಇದೇ ರೀತಿ ಒಳಗಡೆ 100 ರೋಸ್ಟರ್ ಬಿಂದುಗಳಿದ್ದಾವೆ. ಈ 100 ರೋಸ್ಟರ್ ಬಿಂದುಗಳ ಪ್ರಕಾರನೇ ಈ ನೇಮಕಾತಿ ಪ್ರಕ್ರಿಯೆ ನಡೀತಕ್ಕಂಥದ್ದು. ಸೊ ತಾವುಗಳೆಲ್ಲರೂ ಗಮನಿಸಬಹುದು, ಕ್ಲೀನಾಗಿ ಗಮನಿಸಿ ನೋಡಿ. ಇಲ್ಲಿ ಆ ಶಾಲೆ ಒಳಗೆ 18ನೇ ಅಥವಾ 15ನೇ ವ್ಯಕ್ತಿಯಾಗಿ ಅಥವಾ ಬೇರೆ ಬೇರೆ ರೀತಿಯೊಳಗಡೆ ಪರಿಶಿಷ್ಟ ಪಂಗಡ ಮಹಿಳಾ ಅಭ್ಯರ್ಥಿ ಬಂದರೆ ಅವರಿಗೆ ಕೊಡಬೇಕಾಗಿರ್ತಕ್ಕಂಥದ್ದು. ಸೊ ಆ ಶಾಲೆ ಸ್ಥಾಪನೆ ಆದ ನಂತರ ಇದುವರೆಗೂ ಯಾವುದೇ ಒಂದು ಪೋಸ್ಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಲಭ್ಯವಿಲ್ಲದಾಗ ಮಹಿಳಾ ಅಭ್ಯರ್ಥಿಗೆ ಮೊದಲ ಆದ್ಯತೆಯಾಗಿ ಕೊಡಬೇಕು. ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಮಹಿಳಾ ಅಭ್ಯರ್ಥಿಗೆ ಮೊದಲ ಆದ್ಯತೆಯಾಗಿ ನೀಡಬೇಕು ಅಂತ ಹೇಳಿ ಕೆಲವೊಂದು ಆದೇಶಗಳು ಕೂಡ ಕೋರ್ಟಿಂದ ಬಂದಿರತಕ್ಕಂಥದ್ದು. ಏನಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಸಂಸ್ಥೆ ಇರ್ತದೆ ಅಂತ ತಿಳ್ಕೊಳ್ರಿ, ಒಂದು ಅನುದಾನಿತ ಶಾಲೆ ಅಥವಾ ಸಂಸ್ಥೆ. ಒಂದು ಸಂಸ್ಥೆಯಲ್ಲಿ ಅವ್ರು ಏನು ಮಾಡ್ತಾರಪ್ಪ ಅಂದರೆ, ನಮಗೆ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಸಿಕ್ಕಿಲ್ಲ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವರು ಪೋಸ್ಟ್ಗಳನ್ನು ಫಿಲ್ ಮಾಡಿರಂಗಿಲ್ಲ. ಇಲ್ಲಿ ಸುಮಾರು ಅವರು ಎಲ್ಲಿಗೆ ಬಂದಿರ್ತಾರಪ್ಪ ಅಂತೇಳಿದರೆ, ಇಲ್ಲಿ ನೋಡಿ, ಇಲ್ಲಿ ಪರಿಶಿಷ್ಟ ಜಾತಿ ಇಲ್ಲಿ ಅಭ್ಯರ್ಥಿ ಸಿಕ್ಕಿಲ್ಲ ಅಂತೇಳಿ ಏನು ಮಾಡ್ಬಿಡ್ತಾರೆ, ಬ್ಯಾಕ್ಲಾಗ್ ಮಾಡ್ಕೊತಾರೆ. ಇಲ್ಲೂ ಅಭ್ಯರ್ಥಿ ಸಿಕ್ಕಿಲ್ಲ ಅಂತ ಬ್ಯಾಕ್ಲಾಗ್ ಮಾಡ್ಕೊತಾರೆ. ಹಿಂಗೆ ಬ್ಯಾಕ್ಲಾಗ್ ಮಾಡ್ಕೊತ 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 ಅವ್ರ ರೋಸ್ಟರ್ ಎಲ್ಲಿಗೆ ಬಂದಿರುತ್ತಪ್ಪ ಅಂದರೆ, ನೆಕ್ಸ್ಟು ಇಲ್ಲಿಗೆ ಒಂದು 15 16ಕ್ಕೆ ಬಂದಿರುತ್ತೆ ಅಂತ ತಿಳ್ಕೊಳ್ರಿ. ಅಲ್ಲಿ ಬಂದಾಗ ಅವರು ಕಂಪಲ್ಸರಿಯಾಗಿ ಆ ಅಭ್ಯರ್ಥಿ ಬಂದಾಗ ಪರಿಶಿಷ್ಟ ಬ್ಯಾಕ್ಲಾಗ್ ಆಗಿ ಉಳಿದಿರ್ತತೆ ಹುದ್ದೆ. ಪರಿಶಿಷ್ಟ ಬ್ಯಾಕ್ಲಾಗ್ ಆಗಿ ಉಳಿದಾಗ ಆ ಹುದ್ದೆಗೆ ಮಹಿಳಾ ಅಭ್ಯರ್ಥಿಗೆ ಪ್ರಧಾನ ಆದ್ಯತೆ ನೀಡಬೇಕು, ಮೊದಲ ಆದ್ಯತೆ ಮಹಿಳಾ ಅಭ್ಯರ್ಥಿಗೆ ನೀಡಬೇಕಂತೇಳಿ ಕೆಲವೊಂದು ಸರ್ಕಾರಿ ಆದೇಶಗಳು ಕೂಡ ಬಂದಿದೆ, ಕೋರ್ಟ್ಗಳು ಕೂಡ ತೀರ್ಮಾನ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಂಥ ಹುದ್ದೆಗಳಲ್ಲಿ, ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ನನಗೆ ಚಾನ್ಸ್ ಸಿಗುತ್ತೆ ಅಂಥೇಳಿ ತಾವುಗಳು ಹೋಗಿ ಅಪ್ಲಿಕೇಶನ್ಸ್ ಆಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪುರುಷ ಅಭ್ಯರ್ಥಿಗಳಾಗಿರ್ಬೋದು, ಸಾಮಾನ್ಯ ಅಭ್ಯರ್ಥಿಗಳಾಗಿರ್ಬೋದು, ಅಲ್ಲಿ ನೀವು ಫೈಟ್ ಮಾಡಲಿಕ್ಕೆ ಆಗಲ್ಲ ಅಂತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೆಲ್ಲರ ಇದರಲ್ಲಿ ಹಂಚ್ಕೊತಾ ಇದ್ದೀನಿ. ಸೊ ನಂತರ ಬಂದುಬಿಟ್ಟು ಈಗ ಒಂದು ವಿಚಾರಕ್ಕೆ ಬರೋದಾದರೆ, ಒಂದು ಶಾಲೆ ಅಂದರೆ ಒಂದು ಶಾಲೆಯ ಒಂದು ವಿಚಾರಕ್ಕೆ ಬರೋದಾದರೆ ಅತಿ ಮುಖ್ಯವಾಗಿ ನೋಡಿ ಸ್ನೇಹಿತರೆ, ಇವಾಗ ಇಂಪಾರ್ಟೆಂಟಾಗಿ ನಾನು ಹೇಳೋದಂದರೆ ಯಾವುದೋ ಒಂದು ಶಾಲೆ ಇರುತ್ತೆ ಅಂತ ತಿಳ್ಕೊಂಡ್ರಿ, ಯಾವುದೇ ಒಂದು ಸಂಸ್ಥೆ ಇರಲಿ, ಒಂದು ಶಾಲೆ ಇರಲಿ, ಶಿಕ್ಷಣ ಸಂಸ್ಥೆ ಇರಲಿ, ಒಂದು ಶಾಲೆ ಇರಲಿ. ಆ ಶಾಲೆ ಒಳಗಡೆ ಏನಪ್ಪ ಅಂತೇಳಿದರೆ, ಈಗ ಸಾಮಾನ್ಯವಾಗಿ ಇವಾಗ ಪ್ರೆಸೆಂಟಲ್ಲಿ ಒಬ್ಬರು ಪರಿಶಿಷ್ಟ ಜಾತಿಯವರು ವರ್ಕ್ ಮಾಡ್ತಿದ್ದಾರೆ, ಒಬ್ಬರು ಸಾಮಾನ್ಯ ಅಭ್ಯರ್ಥಿಯವರು ವರ್ಕ್ ಮಾಡ್ತಿದ್ದಾರೆ, ಒಬ್ಬರು ಪ್ರವರ್ಗ ಒಂದಕ್ಕೆ ಸೇರಿದವರು ಒಬ್ಬ ವರ್ಕ್ ಮಾಡ್ತಿದ್ದಾರೆ, ಒಂದು ಮಹಿಳಾ ಅಭ್ಯರ್ಥಿಯಾಗಿ ವರ್ಕ್ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು 4 ಜನ ಇದ್ದಾರೆ. ಇನ್ನು 4 ಜನ, ಒಂದು 2 ಜನ 3 ಜನ ಸಾಮಾನ್ಯ ಅಭ್ಯರ್ಥಿಗಳು, ಒಬ್ಬರು ಪರಿಶಿಷ್ಟ ಜಾತಿಯವರು, ಯಾರೋ ಒಬ್ಬರು ರಿಟೈರ್ಡ್ ಆಗಿದೆ ಅಂತ ತಿಳ್ಕೊಳ್ಳಿ. ಸೊ ಈ ರೀತಿ ಒಳಗಡೆ ಪೋಸ್ಟ್ಗಳು ಖಾಲಿ ಆದಾಗ 4 ಪೋಸ್ಟ್ ಇದಾವೆ ಅಂತ ಹೇಳಿದಾಗ ರೋಸ್ಟರ್ ಏನು ಬರುತ್ತಪ್ಪ ಅಂತ ಹೇಳಿದರೆ, 4 ಪೋಸ್ಟ್ಗಳು ಖಾಲಿ ಇದೆ, ಈ ರೀತಿ ರಿಟೈರ್ಡ್ ಆಗಿದೆ ಅಂದರೆ ರೋಸ್ಟರ್ ಇವಾಗ ಹೊಸ ಮೀಸಲಾತಿ ಒಳ ಮೀಸಲಾತಿ ಬಂದರೆ ರೋಸ್ಟರ್ ಏನು ಬರುತ್ತೆ ಅಂದರೆ ಫಸ್ಟ್ ಪ್ರಾಧಾನ್ಯತೆ ಒಂದು ಪೋಸ್ಟು ಪರಿಶಿಷ್ಟ ಜಾತಿಗೆ, ಒಂದು ಪೋಸ್ಟು ಸಾಮಾನ್ಯ ಅಭ್ಯರ್ಥಿಗೆ, ಒಂದು ಪೋಸ್ಟು ಪರಿಶಿಷ್ಟ ಪಂಗಡಕ್ಕೆ, ಒಂದು ಪೋಸ್ಟು ಸಾಮಾನ್ಯ ಮಹಿಳಾ ಅಭ್ಯರ್ಥಿಗೆ ಬರ್ತದೆ. ಇದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೆಲ್ಲರಿಗೂ ಹಂಚ್ಕೊಳ್ತಾ ಇದ್ದೀನಿ. ಸೊ ತಮ್ಮೆಲ್ಲರಿಗೂ ಈ ಮಾಹಿತಿ ಗೊತ್ತಾಗಿದೆ ಅಂತ ಭಾವಿಸ್ತಾ ತಮ್ಮೆಲ್ಲರಿಗೂ ಈ ಸಮತಳ ಮೀಸಲಾತಿ ಮತ್ತು ರೋಸ್ಟರ್ ಬಿಂದು ಅರ್ಥ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿಯು ರೋಸ್ಟರ್ ಯಾವ ರೀತಿ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತತೆ ಅಂಥೇಳಿ ತಮ್ಮೆಲ್ಲರಿಗೂ ತಿಳಿಸಿದ್ದೀನಿ. ತಾವೆಲ್ಲರೂ ಈ ರೀತಿಯ ರೋಸ್ಟರನ್ನು ತಿಳಿದುಕೊಳ್ಳ್ರಿ. ಆ ಶಾಲೆಯಲ್ಲಿ ಪ್ರೆಸೆಂಟಾಗಿ ಎಷ್ಟು ಜನ ಶಿಕ್ಷಕರು ವರ್ಕ್ ಮಾಡ್ತಿದ್ದಾರೆ, ಎಷ್ಟು ಪೋಸ್ಟ್ ಖಾಲಿಯಾಗಿದೆ, ಈ ವರ್ಕ್ ಮಾಡ್ತಿರ್ತಕ್ಕಂಥ ಶಿಕ್ಷಕರು ಯಾವ ಯಾವ ಕೆಟಗರಿಗೆ ಸೇರಿದ್ದಾರೆ ಅಂತಕ್ಕಂಥದ್ದನ್ನು ತಾವು ಮಾಹಿತಿಯನ್ನು ಕಲೆ ಹಾಕಬೇಕು. ನಂತರ ಆ ನೆಕ್ಸ್ಟ್ ಮೀಸಲಾತಿ ಬಂದ ನಂತರ 4 ಪೋಸ್ಟ್ ಇದೆ ಅಂದರೆ ಯಾವ ಪೋಸ್ಟ್ ಯಾವ ಕ್ಯಾಟಗರಿಗೆ ಬರುತ್ತೆ, ಫಸ್ಟ್ ಪರಿಶಿಷ್ಟ ಜಾತಿ, ಸಾಮಾನ್ಯ ಅಭ್ಯರ್ಥಿ, ಪರಿಶಿಷ್ಟ ಪಂಗಡ, ಸಾಮಾನ್ಯ ಅಭ್ಯರ್ಥಿ, ಮಹಿಳೆ, 4 ಪೋಸ್ಟ್. 5 ಪೋಸ್ಟ್ ಇದೆ ಅಂದರೆ ಪ್ರವರ್ಗ 1ಕ್ಕೆ, 6 ಇದೆ ಅಂದರೆ ಸಾಮಾನ್ಯ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿಗೆ, ಪ್ರವರ್ಗ 2A 7 post ಇದೆ ಅಂದರೆ ಹಿಂಗೆ ಬರ್ತದೆ. ಇದು ನಿಮ್ಮ ಗಮನಕ್ಕೆ ಇರಲಿ. ಒಂದು ಪೋಸ್ಟ್ ಇತ್ತಂದರೆ ಅದು ಪರಿಶಿಷ್ಟ ಜಾತಿಗೆ ಫಿಕ್ಸು, ಈಗ ಒಳ ಮೀಸಲಾತಿ ಬಂದ ನಂತರ ಅಂತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಅಂತ ಹೇಳ್ತಾ, ನೀವು ಒಂದು ಪೋಸ್ಟ್ ಇದೆ ನನಗೆ ಬರುತ್ತೆ, ನಂದು ಜನರಲ್ ಕ್ಯಾಟಗರಿ ಇದೆ, ನಂದು ಪ್ರವರ್ಗ ಇದೆ ಅಂಥೇಳಿ ಹೋಗಿ ಸೇರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನೀವು ಮೋಸ ಆಗ್ತೀರಾ. ಯಾಕಂದರೆ ಫಸ್ಟ್ ಪ್ರಾಧಾನ್ಯತೆ ನೀಡೋದೇ ಒಳ ಮೀಸಲಾತಿ ಬಂದ ನಂತರ ಪರಿಶಿಷ್ಟ ಜಾತಿಯವರಿಗೆ ಮೊದಲ ಆದ್ಯತೆ ಅಂತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಅಂತಕ್ಕಂಥದ್ದನ್ನು ನಾನು ಈ ವಿಚಾರದಲ್ಲಿ ಹೇಳ್ಕೊಳ್ತಾ, ಸೊ ಮುಂದುವರೆದು ತಮ್ಮೆಲ್ಲರಿಗೂ ಈ ಮಾಹಿತಿ ಅರ್ಥ ಆಗಿದೆ ಅಂತ ಭಾವಿಸ್ತಾ, ತಾವುಗಳು ಯಾರೆಲ್ಲರೂ ಈ ಅನುದಾನಿತ ಶಾಲೆಗೆ ಸೇರ್ಬೇಕಂತಿದ್ದೀರಾ, ಈ ಇನ್ಫಾರ್ಮೇಷನ್ ತಮ್ಮೆಲ್ಲರಿಗೂ ಗೊತ್ತಿರಲಿ, ಹೋಗಿ ಸೇರಿ ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಮತ್ತು ಈ ಸಂಪೂರ್ಣವಾಗಿರ್ತಕ್ಕಂಥ ಮೀಸಲಾತಿಯ ಒಂದು ರೋಸ್ಟರ್ ಪಾಯಿಂಟ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಆಗಿರ್ತಕ್ಕಂಥ First KPSC Telegram channel ಅಂತ ಇದೆ, ಅದರಲ್ಲಿ ತಾವು ಜಾಯಿನ್ ಆಗಿ First KPSC ಅಂತೇಳಿ ನಮ್ಮ ಯೂಟ್ಯೂಬ್ ಇದರಲ್ಲಿ ಲಿಂಕ್ ಕೂಡ ಇದೆ ನಮ್ಮದು ಚಾನಲ್ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಜಾಯಿನ್ ಆಗಿ ಇದರ PDF ತಮ್ಮೆಲ್ಲರಿಗೂ ದೊರೀತದೆ.
ಸೊ ಸ್ನೇಹಿತರೆ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ತಾವುಗಳು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಿತರ ವಿಡಿಯೋ, ಇನ್ನಿತರ ಉತ್ತಮವಾಗಿರ್ತಕ್ಕಂಥ ಅನುದಾನಿತ ಶಾಲೆಗೆ ಸಂಬಂಧಿಸಿದಂತೆ ತಮ್ಮಲ್ಲಿ ಗೊಂದಲ ಇರತಕ್ಕಂಥ ಮಾಹಿತಿಯನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಮ್ಮೆಲ್ಲರಿಗೂ ಇದರ ಯೂಸ್ಫುಲ್ ಆಗಲಿ ಅಂತ ಭಾವಿಸ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ.